ನಮಸ್ಕಾರ ಸ್ನೇಹಿತರೆ, Happy Lokaಕ್ಕೆ ಸ್ವಾಗತ. ಜಗತ್ತಿನ ಎಲ್ಲ ಬಾಂಧವ್ಯಕ್ಕಿಂತ ಬಹಳ ಸುಮಧುರವಾದ ಬಾಂಧವ್ಯ ಅಂದರೆ ಸ್ನೇಹ. ಯಾವುದೇ ಜಾತಿ, ಧರ್ಮದ, ಅಂತಸ್ತಿನ ಅಂತರ ಸ್ನೇಹಕ್ಕಿರೋದಿಲ್ಲ. ಒಳ್ಳೆಯ ಫ್ರೆಂಡ್ ಸಿಗೋದಕ್ಕೆ ಅದೃಷ್ಟ ಮಾಡಿರಬೇಕು. ಆದರೆ ಒಳ್ಳೆ ಫ್ರೆಂಡ್ ಸಿಕ್ಕ ಮೇಲೆ ನಮ್ಮ ಸ್ವಭಾವದಿಂದಲೇ ಅವರನ್ನ ದೂರ ಮಾಡ್ಕೊಳ್ತೀವಿ. ಇಷ್ಟು ದಿನ ನನ್ನ ಜೊತೆ ಚೆನ್ನಾಗೇ ಇದ್ರು ಈಗ ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾನೆ ಅಂತ ನಿಮ್ಗೇನಾದರೂ ಅನ್ಸಿದ್ರೆ ಒಂದ್ಸಲ ನಿಮ್ಮ ಸ್ವಭಾವ ಇದಕ್ಕೆಲ್ಲ ಕಾರಣನಾ ಅಂತ ಯೋಚನೆ ಮಾಡಿ ನೋಡಿ. ಫ್ರೆಂಡ್ಸ್ಗಿಂತ ಹಿತೈಷಿಗಳು ಯಾರಿದ್ದಾರೆ ಹೇಳಿ? ನಮಗೆ ತೊಂದರೆ ಆಗೋ ಮೊದಲೇ ಎಚ್ಚರಿಕೆ ಕೊಡೋರು ಫ್ರೆಂಡ್ಸ್. ಪ್ರತಿಯೊಂದರಲ್ಲೂ ಒಳ್ಳೆ ಸಲಹೆ ಕೊಡ್ತಾರೆ, ಒಳ್ಳೆ ಮನಸ್ಸಿನಿಂದ ಬುದ್ಧಿವಾದ ಹೇಳ್ತಾರೆ. ಆದರೆ ಅದನ್ನ ಸರಿಯಾಗಿ ಕೇಳದೆ ಮತ್ತದೇ ತಪ್ಪು ಮಾಡಿ ಅವ್ರ ಮುಂದೆನೇ ಗೋಳಾಡಿದ್ರೆ ಇವನಿಗೆ ನನ್ನ ಮಾತಿನ ಮೇಲೆ ಬೆಲೆನೇ ಇಲ್ಲ ಅಂತ ಬಿಟ್ಟು ಹಾಕ್ತಾರೆ. ಯಾಕೆಂದ್ರೆ ಎಲ್ರಿಗೂ ಪರ್ಸ್ನಲ್ ಪ್ರಾಬ್ಲಮ್ ಅಂತ ಇದ್ದೇ ಇರುತ್ತಲ್ವಾ? ಆದರೆ ಫ್ರೆಂಡ್ಸ್ ಸಿಕ್ಕಾಗ್ಲೆಲ್ಲ ಬರೀ ಗೋಳಾಡ್ತಾ ಇದ್ರೆ ರಗಳೆ ರೇಜ್ಗೆ ಅಂತ ಅನ್ನಿಸ್ಬಹುದು. ಒಂದೇ ಸಮನೆ ಮಾತಾಡ್ತಾ ಅದನ್ನ ಎಲ್ಲೂ ನಿಲ್ಲಿಸದೆ ಕೊರಿಯೋ ಹಾಗೆ ಅನ್ಸಿದ್ರೆ ಆಗ್ಲೂ ಕೂಡ ಏನಪ್ಪ ಇವನೊಬ್ಬನೇ ಮಾತಾಡ್ತಾನೆ, ನಮಗೆ ಮಾತಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಆಗ್ಲೂ ಕೂಡ ಅವಾಯ್ಡ್ ಮಾಡಬಹುದು. ಜೊತೆಗೆ ಹೆಣ್ಣು ಹೊನ್ನು ಮಣ್ಣಿನ ವಿಚಾರದಲ್ಲಿ ಒಳ್ಳೆಯ ಸ್ನೇಹಿತರ ಬಳಗ ಇರಲೇಬೇಕು. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅನ್ನೋ ಗಾದೆ ಮಾತೇ ಇದೆ. ಸಜ್ಜನ ಸ್ನೇಹಿತರು ಯಾವತ್ತೂ ನಮ್ಮನ್ನ ತಪ್ಪು ದಾರಿಗೆ ಎಳೆಯೋದಿಲ್ಲ. ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೋಬಹುದು ಅಂತಂದ ಮಾತ್ರಕ್ಕೆ ಸಿಕ್ಕಾಗ್ಲೆಲ್ಲ ಬರೀ ಸಮಸ್ಯೆನೇ ಹೇಳ್ಕೊಂಡ್ರೆ ಅವರಿಗೂ ಕಿರಿಕಿರಿ ಅನ್ನಿಸ್ಬಹುದು. ಸಮಸ್ಯೆ ಯಾರಿಗಿರಲ್ಲ ಹೇಳಿ? ಹಾಗಂತ ಆಗೊಮ್ಮೆ ಈಗೊಮ್ಮೆ ಸಿಕ್ಕಾಗ ತಮಾಷೆ, ಕಾಡ್ಹರಟೆ, ತಮ್ಮ ಫ್ಯೂಚರ್ ಪ್ಲಾನ್, ಕೆಲಸದಲ್ಲಿ ಇರೋ ಚಾಲೆಂಜ್ ಇವೆಲ್ಲ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡು ಪಾಸಿಟಿವಿಟಿನ ಹೆಚ್ಚು ಮಾಡ್ಕೋಬೇಕು. ಅರ್ಧ ಗಂಟೆ ಮಾತಾಡಿದ್ರೂ ವಾರಕ್ಕಾಗೋಷ್ಟು ಉತ್ಸಾಹ ವಿನಿಮಯ ಆಗಬೇಕು. ಅದು ಬಿಟ್ಟು ಸಾಲ ಕೇಳೋದು, ನೆಪ ಹೇಳೋದು, ಎಥಿಕ್ ಇಟ್ಕೊಳ್ದೇ ಇರೋದು, ಯಾವಾಗಲೂ ಸೋತ್ ಹಾಗೆ ಹ್ಯಾಪ್ ಮೋರೆ ಹಾಕೊಂಡು ಗೋಳಾಡೋದು ಮಾಡಿದ್ರೆ ಇದ್ಯಾವುದೋ ತಲೆನೋವಿನ ಪಾರ್ಟಿ ಅಂತ ನಿಧಾನವಾಗಿ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ನೀವು ನಿಮ್ಮ ಫ್ರೆಂಡ್ಸ್ ಪಾಲಿಗೆ ಒಂದು ಒಳ್ಳೆ ಅಸೆಟ್ ಆಗಿರಿ. ಅಂದ್ರೆ ಮತ್ತೊಬ್ಬರ ಪಾಲಿಗೆ ಸದಾ ಸ್ಫೂರ್ತಿಯ ಚಿಲುಮೆಯಾಗಿ ಉತ್ಸಾಹ ಲವಲವಿಕೆಯಿಂದ ಹೇ ಇದ್ರೆ ಇವನ್ ಹಾಗಿರ್ಬೇಕು, ಇವನೊಬ್ಬ ಇದ್ರೆ ಸಾಕು ನೂರು ಜನರಿಗೆ ಸಮ ಅನ್ನೋ ರೀತಿ ಇದ್ರೆ ಯಾರೂ ನಿಮ್ಮನ್ನ ಅವಾಯ್ಡ್ ಮಾಡೋ ಮಾತೇ ಇರಲ್ಲ.
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.